ರಾಜಧಾನಿ ಬೆಂಗಳೂರಲ್ಲಿ ರೌಡಿಗಳ ಅಟ್ಟಹಾಸ ಯಾಕೋ ಜಾಸ್ತಿ ಆಗ್ತಾ ಇದೆ. ಸಿಕ್ಕ ಸಿಕ್ಕಲ್ಲೇ ಲಾಂಗು ಮಚ್ಚುಗಳನ್ನು ಜಳಪಿಸುತ್ತಿವೆ. ಈ ಪುಡಿ ರೌಡಿಗಳಿಗೆ ಪೊಲೀಸರ ಭಯವೇ ಇಲ್ಲ, ಕಾನೂನಿನ ಮೇಲೆಯೂ ಭೀತಿಯೂ ಇಲ್ಲ. ಒಟ್ನಲ್ಲಿ SiliconCityಯಲ್ಲಿ LawAndOrder ಕೈ ಮೀರಿದ್ದು, ಅದಕ್ಕೆ BadarahalliCase fresh example.
ಈ ಏರಿಯಾಗೆ ನಾನೇ ಕಿಂಗು, ಬೀಸೇ ಬಿಟ್ಟ ಲಾಂಗು. ತಲ್ವಾರ್ ಹಿಡಿದು ಅಟ್ಟಾಡಿಸಿದ ರೌಡಿ, ಬೈಕ್ ಪುಡಿ ಪುಡಿ. ಬ್ಯಾಡರಹಳ್ಳಿಗೆ ಶನಿಯಾದ ಸನ್ನಿ, ಜನರ ನಿದ್ದೆ ಕೆಡಿಸಿದ ಕುನ್ನಿ. ಈ ಆಟೋ ಹಿಂದೆ ಇರುವಂತ ಬರಹ ನೋಡಿ, ಕೆಂಪು ತುಟಿಗಳು ಯಾವಾಗಲೂ ಸುಳ್ಳನ್ನ ಹೇಳುತ್ತೇವೆ ಎಂಬ ಬರಹ. ಇದೆಲ್ಲ ನೋಡ್ತಿದ್ರೆ ಇವನ್ಯಾರೋ ಕಿಲಾಡಿ ಅನ್ನೋದು ಗೊತ್ತಾಗುತ್ತೆ. ಏರಿಯಾದಲ್ಲಿ ನಾನೇ ಕಿಂಗ್ ಕಿಲಾಡಿ ಅಂತ ಮೆರೆದಾಡ್ತಿರುವಂತ ಈತನ ಹೆಸರು ಸ್ಲಿಮ್ ಸನ್ನಿ. ನಿನ್ನೆ ಭಾನುವಾರ ಆದ್ರಿಂದ ಮಧ್ಯಾಹ್ನ ನಶೆಯನ್ನ ಏರಿಸ್ಕೊಂಡಿದ್ದ ಸನ್ನಿ ಏರಿಯಾದಲ್ಲಿ ದಾಂಧಲೆ ನಡೆಸಿದಾನೆ. ತಲ್ವಾರ್ ಹಿಡಿದು ಜನರನ್ನ ಅಟ್ಟಾಡಿಸಿ ಬೈಕೊಂದನ್ನ ಪುಡಿ ಪುಡಿ ಮಾಡಿದ್ದಾನೆ. ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿಘ್ನೇಶ್ವರ ನಗರದಲ್ಲಿ ಈ ಸನ್ನಿ ವಾಸವಿದ್ದ. ಮನೆ ಮುಂಭಾಗದಲ್ಲೇ ಹುಲಿಯೂರಮ್ಮ ದೇವಿಯ ದೇವಸ್ಥಾನವಿದೆ. ನಿನ್ನೆ ಸಂಜೆ 4 ಗಂಟೆಯ ಸುಮಾರಿಗೆ ಕುಡಿದು ಬಂದಿದ್ದ ಸನ್ನಿ ತಲ್ವಾರನ್ನ ಹಿಡಿದು ಹೊರಬಂದಿದ್ದ. ಹುಲಿಯೂರಮ್ಮ ದೇವಸ್ಥಾನ ನನ್ನದೇ, ಈ ಏರಿಯಾ ಹುಡುಗಿ ನನ್ನವಳು, ಅವಳ ತಂಟೆಗೆ ಬಂದ್ರೆ ಕೊಚ್ಚಿ ಕೆಡುತ್ತೇನೆ ಅಂತ ಆವಾಜನ್ನ ಹಾಕಿ ಓಡಾಡ್ತಿದ್ದ. ಪಕ್ಕದಲ್ಲೇ ನಿಂತಿದ್ದ ಸ್ಕೂಟರ್ ಅನ್ನ ತಲ್ವಾರ್ನಿಂದ ಹೊಡೆದು ಪುಡಿ ಮಾಡಿದ್ದ. ಅಲ್ಲದೆ ದೇವಸ್ಥಾನಕ್ಕೆ ಬಂದಿದ್ದ ಮಹಿಳೆಯರಿಗೆ ಬೆದರಿಕೆ ಹಾಕಿದ್ದ. ಈತನ ಕಾಟಕ್ಕೆ ಇಡೀ ಏರಿಯಾ ಜನ ಬೇಸತ್ತು ಹೋಗಿದ್ದಾರೆ. ಈ ಹಿಂದೆಯೂ ಇದೇ ರೀತಿ ವರ್ತಿಸಿ ಪೊಲೀಸರು ಎಳೆದೊಯ್ದು 4 ಬಾರಿಸಿ ಕಳಿಸಿದ್ರು. ಆದರೂ ಬುದ್ಧಿ ಕಲಿಯದ ಈತ ಮತ್ತೆ ಕಿರಿಕನ್ನ ಶುರು ಮಾಡಿಕೊಂಡಿದ್ದ. ಕುಡಿದು ಬಂದಿದ್ದ ಸನ್ನಿ ಸ್ಕೂಟರನ್ನ ತಲ್ವಾರ್ನಿಂದ ಇಡೀ ಏರಿಯಾ ಜನ ಬೇಸತ್ತು ಹೋಗಿದ್ದಾರೆ. ಈತ ಮತ್ತೆ ಕಿರಿಕನ್ನ ಶುರು ಮಾಡಿಕೊಂಡಿದ್ದ. ಇಡೀ ಏರಿಯಾ ಜನ ಬೇಸತ್ತು ಹೋಗಿದ್ದಾರೆ. ಕಿರಿಕನ್ನ ಶುರು ಮಾಡಿಕೊಂಡಿದ್ದ.
ಸದ್ಯ ಪುಂಡಾಟ ಮೆರೆದ ಸ್ಲಿಮ್ ಸನ್ನಿ ಮೇಲೆ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಸುಮೋಟೋ ಪ್ರಕರಣ ದಾಖಲಾಗಿದೆ. ದಾಂಧಲೆಯ ಬಳಿಕ ಮನೆಯಲ್ಲೇ ಇದ್ದ ಸನ್ನಿಯನ್ನ ಅರೆಸ್ಟ್ ಮಾಡಿ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಒಟ್ನಲ್ಲಿ ಈತ ಏರಿಯಾಗೆ ಬಂದ್ರೆ ನಮಗೆ ನೆಮ್ಮದಿನೇ ಇಲ್ಲ ಅಂತ ಸ್ಥಳೀಯರು ಆತಂಕವನ್ನ ವ್ಯಕ್ತಪಡಿಸಿದ್ದು, ಸದ್ಯ ಪೊಲೀಸರು ಸನ್ನಿಗೆ ಸರಿಯಾದ ಬುದ್ಧಿಯನ್ನ ಕಲಿಸಬೇಕಾಗಿದೆ. Ajay Gowda, crime bureau, guarantee news.